ನೋಡಿ ಬಂಧುಗಳೇ, ಇದೇ ಬಿಲ್ಡಿಂಗ್ ಕಟ್ಟಡ BDA ಸುತ್ತಲೂ ಕಟ್ಟಿರೋದು.
ಅಡ್ರೆಸ್ ನಂದಿನಿ ಲೇಔಟು. ಸರ್ಕಾರಿ ಜಾಗದಲ್ಲಿ ಯಾವ ಥರ ಕಟ್ತಿದ್ದಾರೆ ನೋಡಿ. ಯಾರೋ ಯಾರೋ ದುಡ್ಡಿರೋನು ಎಲ್ಲಿ ಬೇಕಾದ್ರೆ ಅಲ್ಲಿ ಕಟ್ಟಿಸ್ಕೊಬೋದು.
ಲೈವ್.
ಬಡವರು ಒಂದು ಮನೆ ಕಟ್ಟಬೇಕಂದ್ರೆ ಎಷ್ಟು ಕಷ್ಟ ಇದೆ. ಈ ಪುಟ್ಟ ಜಾಗ ಅಂತ ಗೌರ್ಮೆಂಟ್ ಜಾಗದಲ್ಲಿ ನೋಡಿ, ಎಷ್ಟು ದೊಡ್ಡ ಬಿಲ್ಡಿಂಗು BDA ಜಾಗದಲ್ಲಿ, ಸರ್ಕಾರದ ಜಾಗದಲ್ಲಿ ಎಷ್ಟು ದೊಡ್ಡ 4 ಫ್ಲೋರ್ ಕಟ್ಸಿದಾರೆ ನೋಡಿ.
BDA ಜಾಗದಲ್ಲಿ 6.
ಕಟ್ಟಕ್ಕೆ ಮುಂಚೆನೆ
ಅದು ಅಷ್ಟೇ ಲೈಫ್ ಕೇರ್ ಡಯಾಗ್ನೋಸ್ಟಿಕ್ ಸೆಂಟರ್, ಆ ಬಿಲ್ಡಿಂಗು ಅಷ್ಟೇ, ಮತ್ತೆ ಆ ಬಿಲ್ಡಿಂಗ್ ಕೂಡ
ನೋಟಿಸ್ ಕೊಟ್ಟಿದ್ದೀವಿ ಎಲ್ಲ.
ಆ ಬಿಲ್ಡಿಂಗ್ ಕಟ್ಟುವಾಗ ಅಷ್ಟೇ ಕಾಪಿ ಅಂತ ತಗೊಂಡಿರೋದು ಇವರು.
ಸೇರುತ್ತೆ.
ನೋಡಿ, ಇವಾಗ ಇಂಜಿನಿಯರ್ನ ಕರ್ಕೊಂಬಂದು ನಾವು ನೋಡಿ, ನಮ್ಮ KRS ಪಕ್ಷದಿಂದ ಆಲ್ರೆಡಿ ಮೊದಲಿಂದ ಕಟ್ಟಕ್ಕೆ ಮುಂಚೆಯಿಂದನೇ ನಿಲ್ಲಿಸಿ ಅಂತ ಹೇಳಿದ್ರು ಇವರು ಅಕ್ರಮವಾಗಿ ಕಟ್ಟಿಸ್ತಾ ಇದ್ದಾರೆ.
ನೀನು ಒಂದೊಂದು ಸೈಟ್ ಮೇಲೆ
ಆದರೆ ಒಂದು ಸಣ್ಣ ಮನೆ ಕಟ್ಟಬೇಕಂದ್ರೆ ಬೇರೆಯವ್ರಿಗೆ ಒಂದು ನೀರು, ಕೊಳಾಯಿ ನೀರು ಬೇಕಂದ್ರೆ ಕೊಡಲ್ಲ, ರೋಡ್ ಕಟಿಂಗ್ ಬಿಡಲ್ಲ, 25,000 30,000 ಕೇಳ್ತಾರೆ. ಇದು ಯಾವ ಥರ ಇದೆ ನೋಡಿ. ನೋಡಿ, ಇಂಜಿನಿಯರ್ಗಳು ಇವಾಗ ಮಿಷಿನ್ ಎಲ್ಲ ತಗೊಂಡು ಇವಾಗ ಇಳಿಸ್ತಾ ಇದ್ರು ನೋಡಿ ಕೆಲಸದವ್ರನ್ನೆಲ್ಲ.
ಸಾಮಾನ್ಯ ಸರ್ ಇವರೇ. ಏ ಇಲ್ಲಿ
ಬನ್ನಿ ಬರ್ರಿ
ಸಾಮಾನ್ಯ ಇದಕ್ಕೆ ಇಲ್ಲಿ ಸಾಮಾನ್ಯ, ಇಲ್ಲಿ ಸಾಮಾನ್ಯ, ಇಲ್ಲಿ ಸಾಮಾನ್ಯ, ಇಲ್ಲಿ ಸಾಮಾನ್ಯ, ಇಲ್ಲಿ ಸಾಮಾನ್ರಿ, ಇಲ್ಲಿ ಸಾಮಾನ್ರಿ.
ಬರ್ರಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ಏ ಬೇಡ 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 ಸುಮ್ಮನೆ.
ಇಲ್ಲ ಇಲ್ಲ ಬನ್ರಿ.
ಅವ್ರು ಯಾರು ಇದ್ದಾರೆ ಅವ್ರ ಹೆಸರುಗಳೆಲ್ಲ ತಗೊಂಡ ಕಂಪ್ಲೇಂಟ್ ಕೊಟ್ಟು ಒಳಗಡೆ.
ಸರ್ಕಾರಿ ಜಾಗ ಎಡಬಲಿನೆಲ್ಲ ಕರ್ಸ್ಕೊಂಬಿಟ್ಟು ಇವಾಗ ನಾವು ಬಂದು ಕೇಳಿದ್ರೇನೆ ಮಾತ್ರ ಇದು ಮಾಡ್ತಾರೆ. KRS ಪಕ್ಷದವ್ರು ಬರಬೇಕು, ಕೆಲಸ ನಿಲ್ಲಿಸ್ಬೇಕು. ನೋಡಿ, ಮತ ಹಾಕ್ಬೇಕಾರೆ ನೋಡಿ ಸ್ನೇಹಿತರೆ, ಮತ ಹಾಕ್ಬೇಕಾರೆ ನಮ್ಮ ಭೂಮಿನ ಉಳ್ಸ್ಕೊಳಕ್ಕೆ, ನಮ್ಮ ಸರ್ಕಾರಿ ಭೂಮಿನ ಉಳ್ಸ್ಕೊಳಕ್ಕೆ ಯಾರಪ್ಪ ಅಧಿಕಾರಿಗಳು, ಜನಪ್ರತಿನಿಧಿಗಳೆಲ್ಲ ಏನ್ ಮಾಡ್ತಾ ಇದ್ದಾರೆ ಇವರೆಲ್ಲ? ಏನಕ್ಕೆ ಬೇಕು ಇವ್ರಿಗೆಲ್ಲ ಜನಪ್ರತಿನಿಧಿ ಅಂತ ಕುತ್ಕೊಂಡು ಈ ಕುರ್ಚಿಗೋಸ್ಕರ ಹೋಗ್ತಾರೆ ಹೊರತು ಇಲ್ಲಿ ಯಾವ್ಯಾವ ಜಾಗ ಇದೆಯೋ ಗುಳ ಮಾಡಬೇಕು. ಸರ್ಕಾರಿ ಜಾಗ ಎಲ್ಲೆಲ್ಲಿ ಖಾಲಿ ಇದೆಯೋ ಅವರೆಲ್ಲ ಇದು ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡು 3-3 ಫ್ಲೋರ್ 4-4 ಫ್ಲೋರ್ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಕಟ್ಕೊಂಡು ಇವರು ಇದು ಮಾಡ್ತಾ ಇದ್ದಾರೆ. ಇದು ನೋಡಿ ಯಾವ ಥರ ಇದೆ ಪರಿಸ್ಥಿತಿ
ಇದು ಫೌಂಡೇಶನ್ ಇಂದಾನೆ ಕಂಪ್ಲೇಂಟ್ ಕೊಟ್ಟಿದ್ರು. 15 ದಿವಸಕ್ಕೆ ಒಂದೊಂದು ಮೋಲ್ಡ್ ಹಾಕೊಂಡು ಇದು BBMP ಇಂಜಿನಿಯರ್ಗಳೆಲ್ಲ ಮಿಂಗಲ್ ಆಗಿ ಇವತ್ತವರೆಗೂ ಅದನ್ನ ಕೆಲಸ ಬಂದು ನಿಲ್ಸಿರ್ಲಿಲ್ಲ.
ನೋಡಿ.
ಈಗ ಬತ್ತ ಆ ತರ ತುರಿಲಿ ಬಂದಿದ್ದಾರೆ ಇವಾಗ. ಇದನ್ನ 15 ಸುಮಾರು ನಾವು ಕೊಟ್ಟು 6 ತಿಂಗಳಾಯ್ತು ಕಂಪ್ಲೇಂಟ್ ಕೊಟ್ಟು, 6 ತಿಂಗಳಿಂದ ಇವತ್ತವರೆಗೂ ಕಟ್ಟಿ ಇದು ಮಾಡಿಲ್ಲ. ಇವಾಗೆಲ್ಲ ಪ್ಲಾಸ್ಟಿಂಗು ನೈಟ್ ಅಂಡ್ ಡೇ 40 ಜನ 50 ಜನ ಕರ್ಕೊಂಬಂದು ಕೆಲಸಗಳು ಮಾಡ್ಬೋದು.
ಇವತ್ತು ಬಂದರೆ ನೋಡಿ, ನೈಟ್ ಅಂಡ್
ಇದೆಲ್ಲ BDA ಕೊಟ್ರೆ BDA ಕೂಡ ಸೊತ್ತು, ಇದು BDA ಸೊತ್ತು ಅಂತ ಕೊಟ್ಟಿದ್ದಾರೆ. ಇವರು ಸರ್ಕಾರಿ ಸೊತ್ತಿನಲ್ಲಿ ಎಲ್ಲ ಕಟ್ಕೊಂಡು ಇವರೆಲ್ಲ ಬೇನಾಮಿ ಜಾಗದಲ್ಲಿ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಇಂಜಿನಿಯರ್ಗಳು ಇವರೆಲ್ಲ ಮಿಂಗಲ್ ಆಗೇ ಮಾಡ್ತಾ ಇರೋ ಕೆಲಸ ಇದು.
ಇವಾಗ ಇಂಜಿನಿಯರ್ ಬಂದು ನಾವು ಹೋಗಿ BBMP ಆಫೀಸ್ಗೆ ಹೋಗಿ ಇಂಜಿನಿಯರ್ ಕರ್ಕೊಂಬಂದು ಅವ್ರು ಕರ್ಕೊಂಬಂದ್ಮೇಲೆ ಕೆಲಸ ನಿಲ್ಸ್ಬಿಟ್ಟು ಎಲ್ಲ ಇರಳೀತಾ ಇದ್ದಾರೆ ಮಿಷಿನೆಲ್ಲ ತಗೊಂಡು. ಇದಕ್ಕೆ ಮುಂಚೆ ಫೌಂಡೇಶನಿಂದ ಹೇಳ್ತಾ ಇದ್ರು ಇವರು ಯಾರು ಕಿವಿಗೆ ಹಾಕೊಂತ ಇಲ್ಲ, ಕಿವಿ ಕೇಳಿಸುತ್ತೋ ಇಲ್ಲೋ ಏನೋ ಗೊತ್ತಾಗ್ತಾ ಇಲ್ಲ. ಲೆಟ್ರ್ ಕೊಟ್ಟರು ಕಣ್ ಕಾಣುತ್ತೋ ಏನೋ ಗೊತ್ತಿಲ್ಲ ಅಧಿಕಾರಿಗಳಿಗೆ. ಇವ್ರಿಗೆಲ್ಲ ಈ ಥರ ಎಲ್ಲ ಏನು ಇಷ್ಟು ಹೋರಾಟ ಮಾಡಬೇಕು. ಈ ಭೂಮಿ ಉಳಿಸ್ಕೋಬೇಕಂದ್ರೆ ಈ ಬೆಂಗಳೂರಲ್ಲಿ ಕೆರೆ ಕಟ್ಟೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಇವಾಗ. ಇರೋದಾರು ಸ್ವಲ್ಪ ಉಳಿಸ್ರಯ್ಯ ಅಂದರೆ ಅದನ್ನು ಚಿಕ್ಕ ಚಿಕ್ಕ ಜಾಗನೂ ಬಿಡಲ್ಲ ಇವರು.
ನೋಡಿ ಬಂಧುಗಳೇ, ಇದು 6 ಮಾಡಿ ಟೋಟಲ್ ಕಟ್ಟಿರೋದು. ಒಂದು ಬೇಸ್ಮೆಂಟ್ ನೋಡಿ, ಎಷ್ಟು ದೊಡ್ಡ ಕಟ್ಟಡ ಕಟ್ಟೋರು ನೋಡಿ, ಪೂರ್ತಿ ಇಲ್ಲಿಗಲ್.
ಬೇಸ್ಮೆಂಟು ಫ್ಲೋರು ಇಷ್ಟು ಇಷ್ಟು ಅದ್ರ ಮೇಲೆ ಯಾರನ್ನ
ಆರು ಕಟ್ತಾನೆ ಅವ್ರೆ.
ಆ
ಆ ಕ್ರೈನು
ತಹಾರಿ ಬರ್ತದ ಎಲ್ಲೇ
JCB ಕರೆಸಿ ಇಮಿಡಿಯೇಟ್ ಆಗಿ ಹೊಡೆಸ್ಬೇಕು. ಇಲ್ಲ ಅಂದ್ರೆ ಇನ್ನೂ ಜನ ಬಂದು ನಮ್ಮ KRS ಪಕ್ಷದವರೆಲ್ಲ ಬಂದು ಇಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಇವಾಗ ಬಾಲಕೃಷ್ಣ ಅವ್ರ ಮಾತನಾಡಿದ್ರು.
ಇದು ಫೌಂಡೇಶನ್ ಇಂದ ನಾವು ಕಂಪ್ಲೇಂಟ್ ಕೊಟ್ಟು ಆ ಪಕ್ಕದ ಬಿಲ್ಡಿಂಗ್ ಇಂದ ಇವಾಗ ಸ್ಟೇ ಇದೆ ಅಂತ ಅನ್ಬಿಟ್ಟು ತಗೊಂಬಂದಿರೋದು 126 ಅಂತ. ಇದು ಸರ್ವೆ ನಂಬರ್ 1. ಇವರು 126 ಅಂತ ಅನ್ಬಿಟ್ಟು ಸರ್ವೆ ನಂಬರ್ನ 126ರಿಂದ ಆಲ್ರೆಡಿ 126 ಡೆವಲಪ್ ಆಗಿದೆ. ಎಲ್ಲ ಈ ಕಟ್ಟಿರೋದನ್ನ ಅದ್ಲು ಬದಲು ಮಾಡ್ಕೊಂಡು ತಮ್ಮಂತೆ ಆ ಸರ್ವೆ ನಂಬರ್ ಹಾಕೊಂಡು ಇದನ್ನ ಕಟ್ತಾ ಇರೋದು. ಇದನ್ನ ಬಂದ್ಬಿಟ್ಟು ಇಲ್ಲಿರೋ ಶಾಸಕರು ಕೂಡ ಏನು ಕೇಳ್ತಾ ಇಲ್ಲ, ಅವ್ರಿಗೂ ಕೂಡ ಗಮನಕ್ಕೆ ತಗೊಂಬಂದಿದ್ದೀವಿ. ಅವರು ಕೂಡ ಏನು ಇವತ್ತಿನವರೆಗೂ ಅದ್ರ ಗಮನ ಹರಿಸ್ತಾ ಇಲ್ಲ.
ಎಲ್ಲ ವಾರ್ಡ್ ನಂಬರ್ಗಳಿರಲ್ಲ, ರಸ್ತೆ ನಂಬರ್ಗಳಿರಲ್ಲ, ಬೇಕು ಅಂತ ಗೊಂದಲ ಸೃಷ್ಟಿ ಮಾಡಿ ನೋಡಿ. ನಾವು ಬಂದಮೇಲೆ ಆ ಶೆಟ್ರು ಮುಚ್ಚಿದ್ರು, ಕ್ಲೋಸ್ ಮಾಡಿದ್ದಾರೆ. ಇವಾಗೆಲ್ಲರ ಕಾರ್ಮಿಕರು ನೋಡಿ ಎಷ್ಟು ಜನ ಇದ್ದಾರೆ.
ಈ ಸೈಟ್ ಮೇಲೆ ಅದು ಸ್ಟೇ ತಗೊಂಬಂದಿಲ್ಲ. ಇವ್ರು ಸುಮ್ಮನೆ ಅಂದ್ರೆ ಹೇಳೋದು ಸ್ಟೇ ಸ್ಟೇ ಅಂತ. ಸ್ಟೇ ಇರೋದು ಕೊಡ್ಲಿ ಹೇಳಿ, ಆ ಸೈಟ್ ನಂಬರ್ ಹಾಕೊಂಡು ಕೊಡ್ಲಿ.
ಇಂಜಿನಿಯರ್ ಬರಲಿ ಕೆಳಗಡೆ, ಅವ್ರ ಹತ್ರ ಮಾತಾಡಿ.
ಅಲ್ಲ ಈಗ ಅವ್ರ
ಏನು ಮಾಡೋದು?
ಸರ್ ಹಾಗೆ ಮಾತಾಡ್ತೀರಾ?
ಅವ್ರು ಬರ್ಲಿರಿ, ಇಂಜಿನಿಯರ್ ಬರ್ಲಿರಿ. ಇಂಜಿನಿಯರ್ ಬಂದಾಗ ಅವ್ರು ಏನ್ ಹೇಳಿದ್ರು, ಬಸವರಾಜ್ ಅವರು ಏನ್ ಹೇಳಿದ್ರು ಹೇಳಿ, ಪ್ರಹಾರಿ ವಾಹನ ಕರ್ಕೊಂಬಂದು ಎಲ್ಲ ಮೆಟೀರಿಯಲ್ಸ್ ಎಲ್ಲ ತುಂಬ್ಕೊಂಡಿದ್ದೀನಿ ಅಂತ ಹೇಳಿದ್ರು.
ಹಾಂ
ಈಗ ಸುಮ್ಮನೆ ಬರೇ ಕೈಲಿ ಬಂದವ್ರೆ ನೋಡಿ. ಅಲ್ಲಿ ಮೇಲೆ ಕ್ರೈನ್ ಇದೆ, ಎರಡು ಪೈಪ್ಗಳಿದೆ, ಇವೆಲ್ಲ ಕರೆಂಟ್ ಎಲ್ಲ ಕಟ್ ಮಾಡಬೇಕು, ಅಲ್ಲ ಅದೆಲ್ಲ ಸೀಸ್ ಮಾಡಬೇಕು. ಅದಾದ ನಂತರ ಹಿಯರಿಂಗ್ ನಡೀತದೆ. ಹಿಯರಿಂಗ್ ನಡೆದ್ಮೇಲೆ ಇದು ಯಾರು ಅವ್ರು ಕೋರ್ಟ್ ಕೂಡ ಹೋಗ್ಲಿ, ಕೋರ್ಟಲ್ಲಿ ಕೂಡ ಹೋದ್ರೆ ನಮ್ಗೆ ಇನ್ನು ಈಸಿ.
ಆಮೇಲೆ ಬಂದು ತಗೊಳ್ಳಿ.
ಕೋರ್ಟಲ್ಲಿ ಹೋಗ್ಬಿಟ್ಟು ನಾವು ಗೆದ್ಕೊಂಡ್ಬರ್ತೀವಿ. ಅಲ್ಲಿವರೆಗೆ ಕೆಲಸ ನಿಲ್ಸ್ಬೇಕಷ್ಟೇ. ನೋಟಿಸ್ ಕೊಟ್ಟ ಮೇಲೆ, BBMP notice ಕೊಟ್ಟ ಮೇಲೆ ಕೆಲಸ ನಿಲ್ಸ್ಬೇಕು. ಇವರು ಅಯೋಗ್ಯ BBMP ಅವರು, ಇವರೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಇವರೆಲ್ಲ. ಇದಕ್ಕೆ ಮೇಲೆ ನಾವು ಇನ್ನು ಬಿಡೋದಿಲ್ಲ. ನಾವು ಸೀರಿಯಸ್ ತಗೊಂತ ಸೀರಿಯಸ್ ಆಗಿ ನಾವು ಹೋರಾಟ ಮಾಡ್ತೀವಿ.
ಪರ್ಸೆಂಟೇಜು
ಸರ್ವೆ ನಂಬರ್ 126 ಅನ್ನೋದು 100 ಅಡಿ ಹಿಂದೆ ಜಾಗ ಬರುತ್ತೆ. ಇದು ಉಳಿಕೆ ಜಾಗ, ಗೋಮಾಳ ಜಾಗ, BDA ವಶವಾಗಿರ್, BDA ಸ್ವತ್ತಾಗಿದೆ ಇದು. ಇದು ಏನು ಅಲ್ಲಿಂದ ಆ ಕಾರ್ನರಿಂದ ಅಲ್ಲಿವರೆಗೂ ಏನು 1.5 ಎಕರೆ ಮೇಲೆ, 1.5 ಎಕರೆಗಿಂತ ಜಾಸ್ತಿ ಹೆಚ್ಚಾಗಿ ಜಾಗ ಇರುವಂಥದ್ದು. ಇವ್ರ ಆಟ ನಮ್ಮ ಹತ್ರ ನಡೆಯಲ್ಲ, KRS ಪಾರ್ಟಿಯಲ್ಲಿ ನಡೆಯಲ್ಲ. ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ. ರೇ ಅದನ್ನು ಇಳಿಸ್ರಿ ರೇ, ಇಳಿಸ್ರಿ ಅದನ್ನ.
ಇಂಜಿನಿಯರ್ ಬರ್ಲಿ,
ಅದು ಅದು
ಎಲ್ಲ ಬನ್ನಿ ಬನ್ನಿ, ಮಾಡಲಿ ಮಾಡಲಿ,
ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಬನ್ನಿ ನಿಂತ್ಕೊಳ್ಳಿ, ಬನ್ನಿ ದೇವರಾಜ್ ನಿಂತ್ಕೊಳ್ಳಿ.
ಹ್ಞೂ
ವಿಡಿಯೋ ಮಾಡೋದೇ ಒಳ್ಳೇದೇ, ಮಾಡ್ಕೊಳ್ಳಿ. ನಾನು ಕೇಳ್ತಾ ಇರೋದು ಅವನ್ನ ಪೇಪರ್ಗೆ ಹಾಕ್ತಾ ಕೇಳಿ, ಪೇಪರ್ ಹಾಕಿದ್ರೆ ಒಂದೇ ಒಳ್ಳೇದೇ. ಇಂಜಿನಿಯರ್ ಒಳಗಡೆ ಇರೋದಲ್ಲ ತೋರಿಸಿ. ಇಂಜಿನಿಯರ್ಗಳು ಬಂದು ಇವಾಗ ಜನ ಬರ್ತಾರೆ. ಲೈವಲ್ಲೇ ಇದೆಯಾ? ಲೈವಲ್ಲಿ ಇಟ್ಕೊಳ್ಳಿ, ಬರೋವರೆಗೂ ಲೈವಲ್ಲೇ ಇಟ್ಕೊಳ್ಳಿ.
ಹಾಂ, ಲೈವಲ್ಲಿದೆ. ಹಾಂ, ಲೈವ್.
ನಾನೇನು ಮಾಡ್ತೇನೆ ನೋಡೋಣ.
ಎಷ್ಟು ಬೇಗ ಕಟ್ತೀನಿ ಅವಾಗಿಂದ.
ಏನೋ 50 ಜನ ಮೇಲೆ ಕೆಲಸ ಮಾಡ್ತಾವ್ರೆ.
ಹಾಂ, ಡೇ ಆ್ಯಂಡ್ ನೈಟ್ ಮಾಡಿದ್ದಾರೆ ಕಾಂಟ್ರಾಕ್ಟ್.
ನೋಡಿ, ಇನ್ನೂ ಬರ್ತಾನೆ ಅವ್ರೆ.
ನಾನು ಫೋನ್ ಮಾಡ್ತಾನೆ ನಿಲ್ಲಲ್ಲ.
ಹಾಂ ಸರ್, ಸ್ವಲ್ಪ GPS photos ಮಾಡಿ.
ಇಲ್ಲ ಇಲ್ಲ, ಆ ಥರ ಏನು ಹೇಳಿಲ್ಲ, ಅವ್ರು ಗೊತ್ತಿಲ್ಲ, ಇವಾಗ ಬಂದಿದ್ದಾರೆ ಅಲ್ಲಿ. ಅವ್ರು ಸ್ವಲ್ಪ ನೀವಿಲ್ವಾ ಅಲ್ಲಿ? ಆ ಥರ ಏನು ಹೇಳಿರಲ್ಲ ಅವರು. ನಾನು ನೀವು ಫಸ್ಟ್ KEB ಒಂದು ಇದು ಕೊಡ್ಬೇಕ್ರಿ, ಅರ್ಜಿ ಪವರ್ ಕೊಡ್ಬೇಕು.
ಅವರು ವಾಟರ್ BWSSBಗೆ ಹೇಳಿ ಇಬ್ರಿಗೂ ಈ ಕಾಪಿ ಕೊಟ್ಬಿಟ್ಟು ನೋಡೋರ ಪವರ್ಗೆ ವಾಟರ್ ಸಪ್ಲೈ ಅವ್ರಿಗೆ ಇಬ್ರಿಗೂ ಇದು ಮಾಡಿಬಿಟ್ಟು ಅರ್ಜಿ ಕೊಟ್ಬಿಡು.
ಇವತ್ತು ಹೋಗ್ತೀವಿ ಹೇಳಿ. ಓಕೆ ಮಾಡಿ.
ನಾಳೆ ಪವರ್ ಅವ್ನು ಕೊಟ್ಟವನ ಮುಂದೆ ಇದಾಗುತ್ತೆ ಕೆಲಸ ಹೋಗುತ್ತೆ.
ಸಾಮಾನ್ಯ ಜನರು ಮನೆ ಕಟ್ಟಿದ್ರೆ ಬಿಡಿಯೋದವ್ರು ಅಂತ ಬಂದು ಹೊಡೆದಾಕ್ಬಿಟ್ಟು ಬೋರ್ಡ್ ಹಾಕ್ಬಿಟ್ಟು ಹೋಗ್ತಾರೆ.
ಬರೋ ಬಂದ್ರು ಇಂಜಿನಿಯರ್.
ಇವಾಗ ಇದಕ್ಕೆ
ಬೋರ್ಡ್ ಹಾಕ್ಬೇಕು ಅವರು BBMP ಇಂದ, ಇದು ಅನಧಿಕೃತ ಕಟ್ಟಡ ಅಂತ ಹೇಳ್ಬಿಟ್ಟು ಕಟ್ಟಡ ನಿಲ್ಲಿಸ್ಬೇಕಂತೇಳಿ ಬೋರ್ಡ್ ಹಾಕಿ ವಿಡಿಯೋ ಎಲ್ಲ ಮಾಡಬೇಕು.
ಹಾಂ
ಅವ್ರು ಎಲ್ಲಿ ಮಾಡಿದಾರೆ?
ಹಾಂ
ಅದೇನು ಮಾಡಿರಲ್ಲ.
ವಿಡಿಯೋ ಮಾಡಿಬಿಟ್ಟು ಬೋರ್ಡ್ ಹಾಕ್ಬಿಟ್ಟು ನೋಡಿ ಎಲ್ಲ ಹೋಗ್ರಿ ಹೋಗ್ರಿ ಅಂತ, ಹೋಗ್ರಿ ಹೋಗ್ರಿ ಅಂತ.
ಆ ಮಿಷಿನ್ ಜಪ್ತಿ ಮಾಡಕ್ಕೆ ಹೇಳ್ಬೇಕು ಮೇಲ್ಗಡೆ.
ಬನ್ನಿ ಬನ್ನಿ, ಅಲ್ಲಿಂದ ವಿಡಿಯೋ ಮಾಡಿ. ಇಬ್ರು ಮಾತಾಡಿ.
ಯಾರು
ಯಾರೇ ಅವರು ಬೇರೆ ಕಡೆ ಹೋಗಿದ್ದಾರೆ, ಲೇಟ್ ಆಗುತ್ತೆ ಅಂದ್ರು.
ಹಾ,
ಅದಕ್ಕೆ ನಾನೇ ಈ ಕಡೆ ಡೈರೆಕ್ಟ್ ಬಂದಿದ್ದು.
ಈಗ ನೀವು ತಲೆ ಮೇಲೆ ಹೊತ್ಕೊಂಡಿರ್ತೀರಾ?
ಈಗ ನಾವು ತಗೊಂಡು ಹೋಗ್ತೀವಿ, ಮತ್ತೆ ಏನ್ ಮಾಡಕ್ಕಾಗುತ್ತೆ?
ಯಾವ ಗಾಡಿ ಇದು ಏನದು? ಕ್ರೈನ್ ಇಡ್ಸಿದ್ರಾ? ಕ್ರೈನು ಹಾ
ಅಲ್ಲಿ ಲೇಬರ್ ಇಲ್ಲ, ಲೇಬರ್ ಯಾರು ಬಿಚ್ಚೋರಿಲ್ಲ, ಎಲ್ಲ ಹೋಗಿ
ಏನ್ ನಮ್ಗೆ ಯಾಕೆ ಹೇಳ್ತೀರಾ?
ಯಾಕೆ ಎಲ್ಲ ಇಲ್ಲೇ ಐತಲ್ರಿ, ಎಲ್ಲ ಇಲ್ಲೇ ಇದ್ರಲ್ಲ ನೀವು.
ಏನ್ರಿ ಬೇಜವಾಬ್ದಾರಿ ಮಾತಾಡ್ತೀರಾ ನೀವು? ಲೇಬರ್ ಇಲ್ಲ ಅಂತ
ಲೇಬರ್ಗಳನ್ನೆಲ್ಲ ನೀವೇ ಕಳ್ಸಕ್ ಹೋಗ್ಬಿಟ್ರ ಅವ್ರನ್ನ.
ಆಪ್ರೇಟರ್ ಇಲ್ಲ, ಆಪ್ರೇಟರ್ ಎಲ್ಲ ಹೋಗಿದ್ದಾರೆ, ಬಂದ ತಕ್ಷಣ ಬಿಚ್ಚಿಸ್ತೀವಿ.
ಅಲ್ಲ, ಆಪ್ರೆ ಇವಾಗ ಇರೋ ಜನಗಳೆಲ್ಲ ಯಾರವರು ಇವಾಗ?
ಯಾವಾಗ ಬಿಚ್ಚೋದು? ಪ್ರಹಾರಿ ದಳ ಬಿಸ್ಲಿ ಅಂತ ಹೇಳಿದ್ರೆ ತಾನೇ ನೀವು.
ಬಸವರಾಜ,
ಪ್ರಹಾರಿ ಬಿಸಿ ಇದೆ
ಏನ್ ಬಿಸಿ ಇದೆ ಪ್ರಹಾರಿ ದಳ?
ಒಂದ್ ನಿಮಿಷ, ನಾನು
ಅಣ್ಣ. ಇವ ಆರ್ ಕ್ಷೇತ್ರ ಬರುತ್ತೆ ವೆಸ್ಟಲ್ಲಿ, ನಮ್ಗೊಬ್ರಿಗೆ ಅಲ್ಲ, ಆರ್ ಕ್ಷೇತ್ರಕ್ಕೆ ಹೋಗ್ಬೇಕಲ್ವಾ ಪ್ರಹಾರಿ ಗಾಡಿ, ನಮ್ಗೊಬ್ರಿಗೆ ಮೀಸಲಿಟ್ಟಿಲ್ಲ.
ಯಾವುದು? ಈಗ ನೀವೇನು ಹೇಳಿದ್ರೆ, ನೀವೇನು ಹೇಳಿ ಪ್ರಹಾರಿ ದಳ ಬರುತ್ತೆ ಅಂತ ಹೇಳಿದ್ರ
ಫೋನ್ ಮಾಡಿದ್ರೆ ಬಿಸಿ ಇದೆ, ಮುತ್ತಣ್ಣ ಇಲ್ಲೇ ಇದ್ದಾರೆ, ಅವಾಗಿಂದ ಇಲ್ಲೇ
ಬಂದಿದೆ, ಮುತ್ತಣ್ಣವ್ರು ಅಲ್ಲೇ ಇದ್ದಾರೆ ಸ್ಪಾಟಲ್ಲಿ.
ಇವಾಗ ಯಾವಾಗ ಕೊಟ್ಟಿರೋದು ಇಷ್ಟವರೆಗೂ ಕೆಲಸ ನಡೀತಾ ಇದೆ.
ಇದ್ದಾರೆ.
ನಿಮಗೆ ಯಾವಾಗ ಅರ್ಜಿ ಕೊಟ್ಟಿರೋದು ಹೇಳಿ?
ಯಾವಾಗ್ಲೂ ಅರ್ಜಿ ಕೊಟ್ಟಿರೋದು
ನೀವು ಬಂದಾದ್ಮೇಲಿಂದ ಇವ್ರು ಏನ್
ಅರ್ಜಿ ಕೊಟ್ರೆ ನಾವು 248 1-2 ಕೊಟ್ಟಿದ್ದೀವಿ.
ಎಷ್ಟು ದಿವಸ
ಹೇಳಿದ್ರು ನಮ್ಗೆ?
ಒಂದ್ ನಿಮಿಷ ಹೇಳಿ, 3 ಸತಿ ಸೀಸ್ ಮಾಡಿದ್ವಿ,
ಆಯ್ತು ಕೊಟ್ಟು?
ಮುತ್ತಣ್ಣವ್ರು ಅಲ್ಲಿ ಆಲ್ರೆಡಿ ಇದ್ದಾರೆ ಅಂತ
ಮೆಟೀರಿಯಲ್ ತೋರಿಸ್ತೀವಿ, ಎಲ್ಲಿ ಆಫೀಸಲ್ಲಿ ಇದಾವೆ ತೋರಿಸ್ತೀವಿ ಬನ್ನಿ.
ಹಾ,
ಹೇಳಿದ್ರು. ಕೇಳಿ, ಇವಾಗ ಇವ್ರು ಹೇಳಿದ್ರಲ್ಲ,
ಅದಕ್ಕೆ ಇವಾಗ ಒಬ್ಬರನ್ನ ಯಾರನ್ನ ಕಾವಲು ಹಾಕ್ತಾ ಇದೀವಿ, ಯಾರು ನಮ್ಮ ಕಾವಲಿ ಹಾಕ್ತೀವಿ ಒಬ್ರನ್ನ, ಯಾರು ಮಾಡ್ದಾಗ ನೋಡ್ಕೊಳ್ಳಿ ಅಂತ ಒಬ್ಬ ಕಾವಲು ಹಾಕ್ತೀವಿ.
ಯಾರು ನೋಡ್ರಿ, ಈಗ BBMP ಇಂದ ಕಾವಲಾಗ್ತಾನಂತೆ, ಯಾರು ಮಾಡ್ದಿರ ಹಾಗೆ ಇದು.
ಹಾ ಆಯ್ತು, ಹಾಕ್ತೀವಿ.
ಹಾ ಹೇಳಿ ಅವ್ರಿಗೆ, ವಿಡಿಯೋ ಹೇಳಿ.
ಒಬ್ರು ಯಾರು ನಮ್ ಗ್ಯಾಂಗ್ ಮ್ಯಾನ್ ಹಾಕ್ತೀವಿ, ಗ್ಯಾಂಗ್ ಮ್ಯಾನ್
ಎಲ್ಲ ನಮ್ಗೆ ವಿಡಿಯೋ ಮಾಡ್ಕೊಡಿ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಡಿ.
ನೀವು ಗ್ಯಾಂಗ್ ಮ್ಯಾನ್ ಹಾಕ್ತಿರೋ ಏನ್
ನೋಡಿ,
ಮಾಡ್ಕೊಳ್ಳಿ.
ಹಾಕ್ತಿರೋ
ಗ್ಯಾಂಗ್ ಮ್ಯಾನ್
ವಿಡಿಯೋ ನಾವು ಮಾಡಕ್ ನಮ್ಗೆ
ಗೊತ್ತಿಲ್ಲ. ಒಂದ್ ನಿಮಿಷ ಇರಿ
ಬೇಡ ಬಿಡಿ.
ಪ್ರಾವಿಷನ್ ಇಲ್ಲ ಅದು.
BDO ಇವಾಗ ಪ್ರಹಾರಿ ದಳ ಬರೋದಕ್ಕೆ ಒಂದೇ ಗಾಡಿ ಇದೆಯಂತೆ, ಹಾಗಾಗಿ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ತಗೋಣ ಮೆಟೀರಿಯಲ್.
ಒಂದ್ ನಿಮಿಷ ಬನ್ರಿ, ಹೇಳಿ ಒಂದ್ಸಲ ಬನ್ರಿ.
ಯಾರು? ಹಾ,
ಬಸವರಾಜ್ ಅವರೇ,
ಕೆಲಸ ಇದೆ.
ಬನ್ನಿ, ಇಲ್ಲ ಸ್ಟೇಷನ್ ಬನ್ನಿ.
ಅಲ್ಲ, ಇವಾಗ ಈ ಸೈಟ್ ಮೇಲೆ ಏನೋ ತಂದಿದಾರ ನೀವು?
ಯಾರನ್ನ
ಮಾರ್ಕ್ ಹಾಕ್ತೀರ, ಸ್ಟೇ ಇದೆ ಅಂತ ಕೊಟ್ಟಿದ್ದೀರಾ, ಆ ಸೈಟ್ ಮೇಲೆ ಏನಾದ್ರು ಇದೆಯಾ ಅಷ್ಟೇ? ನೀವು ಆ ಸೈಟ್ ಮೇಲೆ ಇದೆಯಾ?
ಇದೆಲ್ಲ ಹೇಳಿದ್ದೆ ನಾವು, ಇದನ್ನೆಲ್ಲ ಬೇರೆ
ಹಾ, ಮತ್ತೆ ನೀವು ಅದು ಹೆಂಗ್ ಹೇಳ್ತೀರಾ ಮತ್ತೆ?
ರೈಟ್ ಎಲ್ಲ ಸರ್, ನೋಡಿ, ಓದ್ಕೊಳ್ಳಿ ಕರೆಕ್ಟಾಗಿ ಓದ್ಕೊಳ್ಳಿ.
ಓದಿ ಅದ್ರ ಮೇಲೆ ಏನಾದ್ರು ಸೈಟ್ ನಂಬರ್ ಇದೆಯಾ?
ಏನು
ಆಯ್ತು ರೀ, ಅದ್ರ ಮೇಲೆ ಸ್ಟೇ ಇದೆ ತಾನೆ, ವಿಕೆಟ್ ಮಾಡ್ಸೋದು ಜವಾಬ್ದಾರಿ
ಆ ಸೈಟ್ ನಂಬರ್ ಇದೆಯಾ?
ಇದಲ್ಲ ಇದಲ್ಲ, ನಾವು ಇದ್ರ ಮೇಲೆ ಎಲ್ಲ ಹೇಳಿ ಆ ಕಡೆ
ಯಾವ್ದು? ಅಲ್ಲ, ಇದ್ರ ಮೇಲೆ ಅಲ್ಲ, ಇದ್ರ ಮೇಲೆ ಮಾಡಿಸ್ತೀವಿ ನೋಡೋಣ.
ನಿಮಗ್ ಕಂಪ್ಲೇಂಟ್ ಕೊಟ್ಟಿದ್ದೆ, ಅದ್ರ ಮೇಲೆ ಕೊಟ್ಟಿದ್ವಲ್ಲ ನಾವು ಆ ಸೈಟ್ ಮೇಲೆ.
ಇಟ್ಟಿದೀವಲ್ಲ, ಇಟ್ಟಿದೀವಲ್ಲ, ನೋಟಿಸ್ ಕೊಟ್ಟಿದ್ವಿ.
ಎಲ್ಲಿ ಇಷ್ಟು ದಿವಸ ಬೇಕಾ? ಅಲ್ಲ ರೀ, ಫೌಂಡೇಶನ್ ಇಂದ ಕೊಟ್ಟಿದ್ದು 4-5 ಫ್ಲೋರ್ ಆಗಾಗತ್ತ ಬೇಕಾಯ್ತು ನಿಲ್ಸಕ್ಕೆ.
ಎರಡ್ ಸರಿ ಎರಡ್ ಸರಿ ಫೌಂಡೇಶನ್ ಇಂದ ಕೊಟ್ಟಿಲ್ಲ ನೀವು.
ಯಾರು ಹೇಳಿದ್ರು? ನಿಮ್ಮ ಹತ್ರ ದಾಖಲೆ ಇದೆ, ನಮ್ಮ ಹತ್ರ
ನಿಮ್ಮ
ಈ ಜವಾಬ್ದಾರಿ ಯಾರ್ರೀ? ಜವಾಬ್ದಾರಿ ಯಾರ್ರೀ?
ದಾಖಲೆ ಇದೆ, ನಿಮ್ಮ ಹತ್ರನೇ ಇದೆಯಲ್ಲ.
ಜೆರಾಕ್ಸ್ ತಗೊಂಬನ್ನಿ. ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ.
ನಿಮಗೆ ಕೊಟ್ಟಿರೋ ದಾಖಲೆ ಇದೆಯಲ್ರಿ. ನೀವೆಲ್ಲ ಬಂದು ಲಂಚ ತಿನ್ಬಿಟ್ಟು ಎಲ್ಲ ಬರೋ ಕೊಟ್ಟಿದ್ದ ನೀವೇ ಮಾತಾಡೋದು.
ಯಾವನ ಹೇಳಿದ್ದು? ಸರಿಯಾಗಿ ಮಾತಾಡ.
ನಾನೇ ಹೇಳ್ತಾ ಇರ್ತೆ ಏನಾದ್ರೂ ಡಬಲ್ ಆಯ್ತು, ಕೊಡೋ ಕಂಪ್ಲೇಂಟ್ ಕೊಡ್ಕೋ, ಕೊಡೋ ನಡೆ,
ಗೌರ್ಮೆಂಟ್ ಅಧಿಕಾರಿ ಮೇಲೆ ದಬ್ಬಾಳಿಕೆ ಮಾಡ್ತಾ ಕೇಸ್ ಹಾಕ್ಬಿಡ್ತೀನಿ ಈಗ. ಏ ನಡಿ, ಹಾಕ ನಡೆ. FIR ಹಾಕ್ತೀನಿ ಬಾ.
ಅದ್ರಲ್ಲಿ ಹೇಳ್ಬಾರ್ದು ಅಂತ.
ಏ ಏನೇ ಮಾತಾಡ್ತಾ ಲಂಚ ಗಿಂಚ ಅಂತ ಮಾತಾಡ್ತಾ ಕೇಸ್ FIR ಹಾಕ್ಬಿಡ್ತೀನಿ ನಿನ್ ಮೇಲೆ.
ನಡೆ, ಆಯ್ತು ನಡೆ, ನಡೆ, ಮತ್ತೆ ಇನ್ನೇನು, ಆಯ್ತು ನಡೆ, ನೋಡಲ್ಲ
FIR ಹಾಕ ನಡೆ.
ಆಯ್ತು ನಡೆ.
ಅಧಿಕಾರಿಗಳು ದಬ್ಬಾಳಿಕೆ ಮಾಡ್ತಾ ಇದೆಯಾ?
ದಬ್ಬಾಳಿಕೆ ಅಡ್ಡ ಅಧಿಕಾರಿ ಮೇಲೆ ಏನ್ ದಬ್ಬಾಳಿಕೆ? ನಿನ್ನ ಫೌಂಡೇಶನ್ ಇಂದ ಕೊಟ್ಟಿದ್ದೀವಲ್ಲ, ಫೌಂಡೇಶನ್ ಇಂದ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಫೌಂಡೇಶನ್
ಪ್ರಪಂಚ ನಡೆಯಲ್ಲ. ಯಾಕೆ FIR ಹಾಕ ನಡಿ.
ಅಲ್ಲ, ಫೌಂಡೇಶನ್ ಇಂದ ಕೊಟ್ಟಾಗಿಲ್ಲ ಎರಡು ಸರಿ ಆಯ್ತು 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 ನಡೆ, ಉತ್ತರ ಕೊಡ್ತೀನಿ ನಡೆ, ಉತ್ತರ ಕೊಡ್ತೀನಿ ನಡೆ.
ಏ FIR ಹಾಕ್ತೀನಿ ನಡಿ. FIR ಹಾಕ್ತೀನಿ, ಬಂದು ರಿಪ್ಲೈ ಕೊಡೋದು.
ಏ ಏನಪ್ಪ
ಏನು
ಏನ್ ವಿಷಯ?
ಏನಿಲ್ಲ, BDA ಜಾಗ ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟಿದ್ದು.
ಪೊಲೀಸವ್ರು ಫೋನ್ ಮಾಡ್ರಿ, ನೀವು ಫೋನ್ ಮಾಡ್ರಿ ಪೊಲೀಸವ್ರಿಗೆ.
ಬರ್ತಾರೆ ಇವಾಗ ನಮ್ಗೆ ಕೊಟ್ಟಿದ್ದಾರೆ, BDA ಕೊಟ್ಟಿದ್ದಾರೆ, ನಮ್ಮ ಹತ್ರ ದಾಖಲೆ ಇದೆ,
ಸರಿ, ಪೊಲೀಸವ್ರಿಗೆ ಪೊಲೀಸ್ನವ್ರಿಗೆ
ಯಾವ ಅವನ ಹೆಂಡತಿನ ಹೇಳಿದ್ದು?
ದಾಖಲೆ ಇದೆ. ಅವನ ನೀನಾರಪ್ಪ, ನಾವು ಕೇಳ್ತಾ ಇರೋದು ಅವ್ರ ಮೇಲೆ.
ಏಯ್, ಅವ್ನ ನಮ್ಮ ಲ್ಯಾಂಡ್ ಓನರ್ ನಾನು.
ಯಾರು ನೀನ್ ಲ್ಯಾಂಡ್ ಓನರ್ ತಾನೆ, ಹೋಗು ಅವ್ರ ಮೇಲೆ ಹೋಗು, ಅವ್ರ ಮೇಲೆ ಹೋಗು.
ಹಾ, ಯಾರ ಮೇಲೆ ಯಾರ ಮೇಲೆ ಹೋಗ್ಬೇಕು? ಏನು ನೀನು ಕಡೆಗಳಿಗೆ ಬಂದಿದ್ದೀನಿ?
ಬರ್ರಿ. ಏಯ್
ಏಯ್, ಹುಷಾರಾಗಿರೋ, ನಮ್ಮನ್ನ ಲ್ಯಾಂಡ್ ಓನರ್ ನಾನು.
ಯಾರಿಗೆ ಹೇಳ್ತಿದ್ದೀನಿ? ಆಯ್ತು ಆಯ್ತು ಬಾ, ಲ್ಯಾಂಡ್ ಓನರ್ ಅದೇ.
ನೀನ್ ನಮ್ಮನ್ನ ದುಡ್ಡುಗೋಸ್ಕರ
ಏ
ಬರೋದಲ್ಲ ಮುಖ್ಯ.
ಆಯ್ತು ಆಯ್ತು ಹೋಗು. ಇವಾಗ ಯಾಕೆ ಮಾತಾಡೋದು? ಬನ್ನಿ.
ಬರ್ರಿ ನೋಡೋಣ.
ನಿನ್ನೆ ಅವನು ಇದ್ರ ಮೇಲೆ ಹೋಗು.
ಆಫ್ ಮಾಡ್ಲಾ ಸರ್ ಲೈಫು?
ನೋಡಿ ಸ್ನೇಹಿತರೆ, ಇದು ಈ ತರ ಇದೆ ವಾಸ್ತವ ಸ್ಥಿತಿ.